ಸ್ನೇಹಿತರಾದ ಲಕ್ಷ್ಮೀಪುತ್ರ ಬಿರಾದಾರ್ ಉಪಳಾoವ. ಅವರು ನಾವು ಕ್ಲಾಸ್ಮೇಟ್. ಯಾವಾಗ ಕ್ಲಾಸ್ಮೇಟ್ ಅಂದ್ರೆ 1990, 91, 92, 93, 5, 6, 7 ಕ್ಲಾಸ್ಮೇಟ್. ಕ್ಲಾಸ್ಮೇಟ್ ಆದ್ಮೇಲೆ ಏಳನೇ ತನಕ ಇತ್ತು. ಏಳನೇ ಮುಗಿಯೋಣ ಏನಂತಂದ್ರೆ ಅವರು SB college ಹೋದ್ರು, ನಾನು ಬೇರೆ ಕಡೆ ಬಂದೆ. ಅವಾಗ ಹಿಡಿದು ಲಿಂಕ್ ತಪ್ಪಿತ್ತು. ಅದು ಸುದೈವ ಏನಂತಂದ್ರೆ 2021ರಲ್ಲಿ ನಾನು ಜಾಯಿನ್ ಆದ್ಮೇಲೆ ಶಿವಾಜಿ ಪಾಟೀಲ್ ಸರ್ ಕೂಡ ಕಲಬುರಗಿ ಹೋಟೆಲ್ ಬೇಲೂರು ಕ್ರಾಸಿಗೆ ಚಾ ಕುಡಿಯಕ್ ಹೋದಾಗ ನೋಡಿದೆ, ಲಕ್ಷ್ಮೀಪುತ್ರ ಅವರು ಇರ್ಬೋದು ಅಂತ ಹೇಳಿದೆ. ನಾನು ಮಾತಾಡಿದೆ, ಅವರೇ ಇದ್ರು. ಸೊ ಅವ್ರು ಜಸ್ಟ್ ಒಂದು ನಂಬರ್ ತೊಗೊಂಡಿದೆ. ನಂಬರ್ ತೊಗೊಂಡು ಎಲ್ಲಾ ಸ್ಟೇಟಸ್ ನೋಡ್ತಾರ ಅವ್ರು. ನಮ್ಮ ಕಾಲೇಜ್ನಾಗ ಏನೇನ್ ಆಕ್ಟಿವಿಟಿ ಆಗ್ತಾವ ಎಲ್ಲ ಸ್ಟೇಟಸ್ ಗಳನ್ನ ನೋಡಿ ಅವ್ರೇನಂದ್ರು, ದೋಸ್ತ ನಿಮ್ ಕಾಲೇಜ್ ನನ್ನ ಕಡೆಯಿಂದ ಏನಾದ್ರು ಕೊಡ್ಬೇಕು, ಏನ್ ಕೊಡ್ಲಿ ಅಂತ ಕೇಳಿದ್ರು. ಅಣ್ಣ ನಮ್ ಕಾಲೇಜ್ಗೆ ಏನ್ ಕೊಡ್ತೀಯಪ್ಪ ಅಂದ್ರೆ ಫುಲ್ ಆಗ್ತದ, ಭಾಳ ಆಗ್ತದ, ಹಾವು ಬೀಳ್ತಾವ, ಅದು ಬೀಳ್ತಾವ, ಅದು ಹುಡುಗರಿಗೆ ಅನುಕೂಲ ಆಗಂಗೇನಪ್ಪ ಅಂದ್ರೆ ಒಂದು ಟಿಪ್ಪರ್ ಕಂಕರ್ ಕಳಿಸ್ಬಿಡೋಣ ಅಂತ ನಾವು ಒಂದೇ ಹೇಳಿದೆ. ಒಂದು ಫೋನ್ ಮಾತಿ ಫುಲ್ ಗುಲ್ಬರ್ಲಿಂದ ಇಲ್ಲಿ ನಮ್ಮ ಕಾಲೇಜ್ಗೆ ಏನಂದ್ರೆ ಕಂಕರ್ ಕೊಡ್ತಾರೆ. ಧನ್ಯವಾದಗಳು. ಅವ್ರು ಇನ್ನೂ ಒಳ್ಳೊಳ್ಳೆ ಕೆಲಸಗಳು ಇದೇ ರೀತಿ ಮಾಡ್ತಾ ಇರ್ಲಿ.
ಈ ಸರ್ಕಾರಿ ಸಂಸ್ಥೆಗಳಿಗೆ ಅಥವಾ ಸರ್ಕಾರಿ ಸಂಸ್ಥೆಗಳು ಬೆಳಿಬೇಕಾದ್ರೆ, ಶಾಲಾ ಕಾಲೇಜುಗಳು ಬೆಳಿಬೇಕಾದ್ರೆ ಲಕ್ಷ್ಮೀ ಪುತ್ರ ಬಿರಾದರ್ ಸರ್ ಅವರಂತಹ ದಾನಿಗಳ ಅವಶ್ಯಕತೆ ನಮಗೆ ಬಹಳಷ್ಟು ಅದ. ಸೊ ಅದಕ್ಕೆ ಭಾಳಷ್ಟು ದೊಡ್ಡ ಮನಸ್ಸು ಕೂಡ ಬೇಕಾಗ್ತದೆ. ದಾನ ಕೊಡಬೇಕಾದ್ರೆ ಭಾಳಷ್ಟು ದೊಡ್ಡ ಮನಸ್ಸು ಕೂಡ ಬೇಕು. ಸೊ ಅಂಥ ಒಂದು ದೊಡ್ಡ ಮನಸ್ಸು ಮಾಡಿ ನಮಗೆ ಅವಶ್ಯಕವಾಗಿರುವ ಒಂದು ಕಂಕರ್ನ ಟಿಪ್ಪರ್ ಏನಾಯ್ತಂದ್ರೆ ಅವರು ನಮಗೇನು ಕೊಟ್ಟಿದ್ದಾರೆ. ಅದಕ್ಕೂ ವೈಯಕ್ತಿಕವಾಗಿ ಮತ್ತು ಸಂಸ್ಥೆ ವತಿಯಿಂದ ನಾನು ಕೃತಜ್ಞತೆಗಳು ಅವರಿಗೆ ಈ ಒಂದು ಸಂದರ್ಭದಲ್ಲಿ ತಿಳಿಸಲಿಕ್ಕೆ ಬಯಸ್ತಾ ಇದ್ದೇನೆ.